ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಇದೊಂದು ವಿಶೇಷವಾದಂತಹ ವಿಡಿಯೋ. ಯಾಕೆ ವಿಶೇಷವಾದಂತಹ ವಿಡಿಯೋ ಅಂದರೆ, ನಾವು ಬೆಳಿಗ್ಗೆ ತಿಂಡಿಗೆ ಅಂತ ತಿಂತೀವಲ್ಲ ಇಡ್ಲಿ, ಅದರಲ್ಲೂ ತಟ್ಟೆ ಇಡ್ಲಿ, ಭಾಳ ಮೃದುವಾದಂತಹ, ಮಲ್ಲಿಗೆ ಹೂನಷ್ಟೇ ಮೃದುವಾದಂತಹ ಇಡ್ಲಿ. ಕೆಲವು ಕಡೆ ಮೃದುವಾಗಿರೋದಿಲ್ಲ, ಗಟ್ಟಿಯಾಗಿರುತ್ತೆ, ಆ ಮಾತು ಬೇರೆ, ಅದು ಪಕ್ಕಕ್ಕಿರಲಿ. ಇಂತಹ ಇಡ್ಲಿ ಅಂದರೆ ತಟ್ಟೆ ಇಡ್ಲಿ ಹುಟ್ಟಿದ ಕಥೆಯನ್ನು, ತಟ್ಟೆ ಇಡ್ಲಿಯ ಇತಿಹಾಸವನ್ನು ಈ ವಿಡಿಯೋದಲ್ಲಿ ಹೇಳ್ತಿದ್ದೇನೆ. ಈ ಇಡ್ಲಿಯನ್ನು ಬಡವ ಅಂದೆ, ಶ್ರೀಮಂತ ಅಂದೆ, ಆರೋಗ್ಯವಂತ ಅಂದೆ, ಅನಾರೋಗ್ಯವಂತ ಅಂದೆ, ಎಲ್ಲರೂ ಕೂಡ ಬಯಸಿ ತಿಂತಾರೆ. ಯಾಕೆ ಬಯಸಿ ತಿಂತಾರೆ ಅಂದರೆ, ಇದು ಸುಲಭವಾಗಿ ಜೀರ್ಣವಾಗುವಂತಹ ಆಹಾರವಾಗಿದೆ. ದಕ್ಷಿಣ ಭಾರತದ ಪ್ರಮುಖ ಆಹಾರಗಳಲ್ಲಿ ಒಂದಾದ ಇಡ್ಲಿಯನ್ನು ನಾವು ಸಾಮಾನ್ಯವಾಗಿ ಮಾರ್ನಿಂಗ್ ತಿಂಡಿಯಾಗಿ ತಿಂತೇವೆ. ಈ ಇಡ್ಲಿಯಲ್ಲಿ ರವೆ ಇಡ್ಲಿ, ತಟ್ಟೆ ಇಡ್ಲಿ, ಗುಂಡಿಡ್ಲಿ, ಬಟನ್ ಇಡ್ಲಿ, ಹೀಗೆ ಬೇರೆ ಬೇರೆ ಇವೆ. ಇರಲಿ. ಆರಂಭದಲ್ಲಿ ಈಗ ಇಡ್ಲಿಯ ಹಳೆ ಕಥೆಯನ್ನು ಹೇಳ್ತೇನೆ, ತದನಂತರ ತಟ್ಟೆ ಇಡ್ಲಿಯ ಹೊಸ ಕತೆಗೆ ಬರ್ತೇನೆ. ಇಡ್ಲಿ ಅಂದರೆ ಗುಂಡ್ಗಿರುವ ಇಡ್ಲಿ ಅಂದ್ಕೊಂಡಿರ್ರಿ. ಇದು ದಕ್ಷಿಣ ಭಾರತದ ಪ್ರಾಚೀನ ತಿನಿಸುಗಳಲ್ಲಿ ಒಂದು. ಹಳೆಗನ್ನಡದ ಲೇಖಕ ಶಿವಕೋಟ್ಯಾಚಾರ್ಯ, ಈತನ ಕಾಲ ಕ್ರಿಸ್ತಶಕ ಒಂಬೈನೂರ ಇಪ್ಪತ್ತು, ತನ್ನ ಬರಹಗಳಲ್ಲಿ ಇಡ್ಲಿಯ ಬಗ್ಗೆ ಪ್ರಸ್ತಾಪ ಮಾಡಿದ್ದಾನೆ. ಮತ್ತೊಬ್ಬ ಲೇಖಕ ಮೂರನೇ ಸೋಮೇಶ್ವರ, ಈತನ ಕಾಲ ಕ್ರಿಸ್ತಶಕ ಸಾವಿರದ ನೂರ ಮೂವತ್ತು. ಈತ ತನ್ನ ಸಂಸ್ಕೃತ ಗ್ರಂಥವಾದ ಮಾನಸುಲ್ಲಾಸದಲ್ಲಿ ಇಡ್ಲಿ ತಯಾರಿಸುವ ವಿಧಾನವನ್ನು ವರ್ಣಿಸಿದ್ದಾನೆ. ಈ ಎರಡೂ ಗ್ರಂಥಗಳನ್ನು ನೋಡಿದರೆ ಹಿಂದೆ ಇಡ್ಲಿಯನ್ನು ತಯಾರಿಸಲು ಉದ್ದಿನ ಬೇಳೆಯನ್ನು ಮಾತ್ರ ಬಳಸಿರೋದು ಕಂಡುಬರ್ತದೆ. ಇಡ್ಲಿ ತಯಾರಿಕೆಯಲ್ಲಿ ಅಕ್ಕಿಯನ್ನು ಉಪಯೋಗಿಸುವ ಪ್ರಸ್ತಾಪ ಹದಿನೇಳನೇ ಶತಮಾನದವರೆಗೆ ಯಾವ ದಾಖಲೆಯಲ್ಲೂ ಕೂಡ ಲಭ್ಯವಾಗಿಲ್ಲ ಅನ್ನೋದು ವಿಶೇಷವಾಗಿ ನೀವು ಗಮನಿಸಬೇಕಾದಂತಹ ಅಂಶ. ಯಾಕೆಂದರೆ ಈ ಇಡ್ಲಿ ತಯಾರಿಸೋದು ಹೇಗಪ್ಪ ಅಂದರೆ, ಅಕ್ಕಿ ಹಾಗೂ ಉದ್ದಿನ ಬೇಳೆಯನ್ನು ನೀರಿನಲ್ಲಿ ಚೆನ್ನಾಗಿ ನೆನೆಸಿ ರುಬ್ಬಿ ಹಬೆಯಲ್ಲಿ ತಯಾರಿಸುವಂಥದ್ದೇ ಈಗಿನ ಇಡ್ಲಿ ಆಗಿದೆ. ಈಗ ಇಡ್ಲಿಯನ್ನು ಬಿಟ್ಟು ತಟ್ಟೆ ಇಡ್ಲಿ ಕಡೆ ಬಂದುಬಿಡೋಣ. ಹಲವು ವರ್ಷಗಳ ಹಿಂದೆ ಪ್ರಯೋಗಾತ್ಮಕವಾಗಿ ದೋಸೆಯಷ್ಟು ಅಗಲದ ಇಡ್ಲಿಗಳನ್ನು ತುಮಕೂರಿನ ಕ್ಯಾತ್ಸಂದ್ರದ ನಟರಾಜ ಹೋಟೆಲ್ ಮಾಲೀಕರು ತಯಾರಿಸಿದ್ರು ಅಂತ ಇತಿಹಾಸ ಹೇಳ್ತದೆ. ಹೀಗೆ ನಟರಾಜ ಹೋಟೆಲ್ ಮಾಲೀಕರು ತಯಾರಿಸಿದಂತಹ ತಟ್ಟೆ ಇಡ್ಲಿ ಅತಿ ಶೀಘ್ರದಲ್ಲೇ ಜನಪ್ರಿಯ ಆಗೋಯ್ತು. ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇದ್ದ ಈ ನಟರಾಜ ಹೋಟೆಲ್ಗೆ ಬರುವಂತಹ ಗ್ರಾಹಕರ ಸಂಖ್ಯೆಯು ದಿನೇ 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 ಹೆಚ್ಚಾಗ್ತಾನೆ ಹೋಯಿತು. ಇದರಿಂದನೇ ತಟ್ಟೆ ಇಡ್ಲಿ ಅಂದ ಕೂಡಲೇ ಕ್ಯಾತ್ಸಂದ್ರ ಅಂತಲೇ ಗುರುತಿಸ್ತಾರೆ. ಈ ನಟರಾಜ ಹೋಟೆಲ್ನ ತಟ್ಟೆ ಇಡ್ಲಿಯ ಪ್ರಸಿದ್ಧಿಯ ನಂತರ ಶುರುವಾಗಿದ್ದೇ ರವಿ ಹೋಟೆಲ್ಲು. ನೋಡಿ, ಈ ಬೋರ್ಡನ್ನು ನೋಡಿ, ಇದೇ ಹೋಟೆಲ್ಲು ಫೇಮಸ್ ಸಿನ್ಸ್ ಸಾವಿರದ ಒಂಬೈನೂರ ನಲವತ್ತೆರಡು ಫಾರ್ ಕ್ವಾಲಿಟಿ ತಟ್ಟೆ ಇಡ್ಲಿ. ಕ್ಯಾತ್ಸಂದ್ರದ ತಟ್ಟೆ ಇಡ್ಲಿಯ ಆ ಮೂಲ ನಟರಾಜ ಹೋಟೆಲ್ಲು ಈಗಿಲ್ಲ, ರವಿ ಹೋಟೆಲ್ ಈಗಲೂ ಕೂಡ ಇದೆ.
ಈ ರವಿ ಹೋಟೆಲ್ ನಂತರ ಶುರುವಾಗಿದ್ದೇ ಪವಿತ್ರ ತಟ್ಟೆ ಇಡ್ಲಿ ಹೋಟೆಲ್. ಇದು ಈಗಲೂ ಕೂಡ ತುಂಬ ಕಿಕ್ಕಿರಿದು, ಅಂದರೆ ಗ್ರಾಹಕರು ಅಷ್ಟೊಂದು ಸಂಖ್ಯೆಯಲ್ಲಿ ಬರ್ತಾರೆ. ಇವತ್ತಿಗೂ ಕೂಡ ಕ್ಯಾತ್ಸಂದ್ರದಲ್ಲಿ ಭಾಳ ಫೇಮಸ್ ಆದಂಥದ್ದೇ ಈ ಪವಿತ್ರ ತಟ್ಟೆ ಇಡ್ಲಿ ಹೋಟೆಲ್ಲು. ಹಾಗಿದ್ದರೆ ಕ್ಯಾತ್ಸಂದ್ರದಲ್ಲಿ ಈ ತಟ್ಟೆ ಇಡ್ಲಿ ಯಾವಾಗ ಹುಟ್ಟುತ್ತಪ್ಪ ಅಂದರೆ, ಅಂದಾಜು ಸಾವಿರದ ಒಂಬೈನೂರ ಮೂವತ್ತರಿಂದ ಸಾವಿರದ ಒಂಬೈನೂರ ಮೂವತ್ತೈದರ ನಡುವೆ ಹುಟ್ಟಿರ್ಬೋದು ಅಂತ ತಿಳಿಬೋದಾಗಿದೆ. ಹೇಗೆ ಈ ಮಾತನ್ನು ಹೇಳ್ತಿದ್ದೀನಪ್ಪ ಅಂದರೆ, ಕರ್ನಾಟಕ ರಾಜ್ಯದ ಪ್ರಪ್ರಥಮ ಹೋಟೆಲ್ ಸ್ಥಾಪನೆ ಸಾವಿರದ ಒಂಬೈನೂರ ಮೂವತ್ತೈದನೇ ಇಸ್ವಿ ತಟ್ಟೆ ಇಡ್ಲಿ ಹೋಟೆಲ್. ಕ್ಯಾತ್ಸಂದ್ರದಲ್ಲಿ ಈಗಲೂ ಇರುವ ಈ ಬೋರ್ಡು ವಿಶೇಷವಾಗಿ ಗಮನ ಸೆಳೀತು. ಆದ್ದರಿಂದ ಇದು ಸಾವಿರದ ಒಂಬೈನೂರ ಮೂವತ್ತು ಮೂವತ್ತೈದರಲ್ಲಿ ತಟ್ಟೆ ಇಡ್ಲಿ ಹುಟ್ಟಿರ್ಬೋದು ಕ್ಯಾತ್ಸಂದ್ರದಲ್ಲಿ ಅಂತ ಅಂದಾಜಿಸ್ಬೋದಾಗಿದೆ. ಈ ಬಗ್ಗೆ ಕ್ಯಾತ್ಸಂದ್ರದ ಮೂಲ ತಟ್ಟೆ ಇಡ್ಲಿ ನಟರಾಜ ಹೋಟೆಲ್ ಕುಟುಂಬದವ್ರನ್ನ ವಿಚಾರಿಸ್ತಿ. ಅವರು ಹೇಳಿದ ಪ್ರಕಾರ ವೀರಶೈವ ಲಿಂಗಾಯತ ಕುಟುಂಬಕ್ಕೆ ಸೇರಿದ ಇವರು, ಅಂದರೆ ಈ ನಟರಾಜ ಹೋಟೆಲ್ ಮಾಲೀಕರು ಮತ್ತು ರವಿ ಹೋಟೆಲ್ ಮಾಲೀಕರು, ಹಾಗೆ ಏನು ಈ ಪವಿತ್ರ Idli Hotel ಇದೆಯಲ್ಲ ಇವತ್ತು ಪ್ರಸಿದ್ಧವಾಗಿರುವಂಥದ್ದು, ಇವರೆಲ್ಲರೂ ಒಂದೇ ಕುಟುಂಬದವರು, ಸಂಬಂಧಿಕರೇ ಆಗಿದ್ದಾರಂತೆ. ಅಲ್ಲದೆ ಈ ಪವಿತ್ರ ಇಡ್ಲಿ ಹೋಟೆಲ್ನ ಮಾಲೀಕರು ಹಿಂದೆ ಈ ನಟರಾಜ ಹೋಟೆಲ್ನಲ್ಲೇ ಕೆಲಸ ಮಾಡ್ತಿದ್ರು ಅನ್ನುವ ಮಾಹಿತಿ ಕೂಡ ಸಿಕ್ತು. ಏನಾದರಾಗಲಿ, ಇಡೀ ಭಾರತದಲ್ಲೇ ಪ್ರಸಿದ್ಧವಾಗಿರುವಂತಹ ತಟ್ಟೆ ಇಡ್ಲಿ ನಮ್ಮ ತುಮಕೂರು ಜಿಲ್ಲೆಯಲ್ಲಿ, ನಮ್ಮ ತುಮಕೂರಿನಲ್ಲಿ, ನಮ್ಮ ಕ್ಯಾತ್ಸಂದ್ರದಲ್ಲಿ ಹುಟ್ಟಿದ್ದು ಅನ್ನೋದೇ ಭಾಳ ಸಂತೋಷವಾದ ವಿಷಯ. ನಿಮಗೂ ಕೂಡ ಸಂತೋಷವಾದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಹಾಗೆ ನೀವು ನೋಡುತ್ತಿರುವ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ಅನಿಸಿದ್ದನ್ನು ಕಾಮೆಂಟ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕಳಿಸಿ. ತಮ್ಮೆಲ್ಲರಿಗೂ ನಮಸ್ತೆ.